ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ D H F W S recruitment ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಮಿತಿಯ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತಿ ಇದ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸುವುದು ಎಲ್ಲ ವಿವರವಾಗಿ ವಿಡಿಯೋದಲ್ಲಿ ಹೇಳಿಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡಬಾರ್ದು. ಚಾನೆಲ್ಗೆ ಹೊಸಬ್ರಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಏಕೆಂದರೆ ಅವರು ಈ ಕೆಲಸದಲ್ಲಿ ಅಪ್ಲೈ ಮಾಡಲಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಇಲ್ಲಿ ಕೆಳಗಡೆ ನೋಡ್ಕೋಬೋದು, ನೀವು ತಮಿಳಲ್ಲಿ ನೋಡ್ಕೋಬೋದು, D H W S recruitment ಎರಡು ಸಾವಿರದ ಇಪ್ಪತ್ತೈದು, ಏಜ್ ಲಿಮಿಟ್ ಹದಿನೆಂಟರಿಂದ ಮೂವತ್ತೈದು ಅಂತ ಹೇಳ್ತಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆ. ಓಕೆ, ಅಪ್ಲೈ ಡೇಟ್ ಇದೆಯಲ್ಲ, ಜುಲೈ ಏಳರ ಒಳಗೆ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಕ್ವಾಲಿಫಿಕೇಶನ್ ಇಲ್ಲಿ ನೋಡ್ಕೋಬೇಕು. ಇಲ್ಲಿ M B B S, B A M S ಅಂದರೆ ಡಾಕ್ಟರೇಟು, ಡಿಪ್ಲೊಮಾ ಮತ್ತು degree in pharmacy, lab technician, B S C nursing ಆದವರೆಲ್ಲ ಇದರಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ನೋಡ್ಕೋಬೋದು, ವೆಬ್ಸೈಟ್ಗೆ ವಿಸಿಟ್ ಮಾಡೋದ್ರ ಮೂಲಕ, ಅಂದರೆ ವೆಬ್ಸೈಟ್ ಲಿಂಕ್ ಇದೆಯಲ್ಲ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನೋಟ್ ಮಾಡ್ತೀನಿ, ನೀವು ಅಲ್ಲಿಂದ ಡೈರೆಕ್ಟಾಗಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ಮೇಲೆ ನೀವು ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲನೂ ವಿವರವಾಗಿ ಮತ್ತು ಇಂಟ್ರೊಡಕ್ಷನ್ ಎಲ್ಲನೂ ಓದ್ಕೊಳ್ಳಿ. ಓದ್ಕೊಂಡ ಮೇಲೆ ಇಲ್ಲಿ ಡೀಟೇಲ್ಸ್ ಓದ್ಕೊಂಡ ಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಹಾಗೆ ಇಲ್ಲಿ ನೋಡ್ಕೋಬೋದು ವಾಕಿನ್ ಇಂಟರ್ವ್ಯೂ ಫಾರ್ the, ಹಾಗೆ ನಿಮಗೆ ಇಲ್ಲಿ ವಾಕಿನ್ ಇಂಟರ್ವ್ಯೂ ಕೂಡ ಇದೆ. ಇನ್ಸ್ಪೆಕ್ಟರ್ ಕಲೆಕ್ಟರ್ ಪೋಸ್ಟ್ ಇನ್ ಮೈಸೂರಲ್ಲಿ ಕೊಡ್ತಿದ್ದಾರೆ. ಇದರಲ್ಲಿ ಇಂಟರ್ವ್ಯೂ ಡೇಟ್ ಇದೆಯಲ್ಲ ಜುಲೈ ಏಳು ಹತ್ತು ಮೂವತ್ತಕ್ಕೆ ಬೆಳಿಗ್ಗೆ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗುತ್ತೆ. ಮತ್ತು ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಸ್ ಇದೆಯಲ್ಲ, ಇದರಲ್ಲಿ must be passed twelve P U C, ಅಂದರೆ ಪಿ ಯು ಸಿ ನೀವು ಪಾಸ್ ಆಗಿರಬೇಕು, ಟೆನ್ ಪ್ಲಸ್ ಟು. ಓಕೆ, ಮತ್ತು ಏಜ್ ಲಿಮಿಟ್ ಹದಿನೆಂಟರಿಂದ ನಲವತ್ತು ವರ್ಷ ಅಂತ ಕೊಟ್ಟಿದ್ದಾರೆ. ಮತ್ತು ಸೆಲೆಕ್ಷನ್ ಮೋಡ್ ಇದೆಯಲ್ಲ, ವಾಕ್ ಇನ್ ಇಂಟರ್ವ್ಯೂ ಅಂದರೆ ಫೇಸ್ ಟು ಫೇಸ್ ಆಗಿ ಇಂಟರ್ವ್ಯೂ ನಡೆಯುತ್ತೆ. ಇದು ನಿಮಗೆ ಜಸ್ಟ್ ಗೆಸ್ಸಿಂಗ್ ಆಗಿ ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡುವವರು ಅಂದರೆ ಇನ್ಸ್ಪೆಕ್ಟರು, ಪೊಲೀಸ್ ಕೆಲಸಕ್ಕೆ ಯಾರಾದರೂ ಟ್ರೈ ಮಾಡ್ತಿದ್ರೆ ಈ ಕೆಲಸಕ್ಕೆ ನೀವು ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ನಿಮ್ಮ ರಿಸ್ಯೂಮು, ನಿಮ್ಮ ಬಯೋಡೇಟಾ, ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲನೂ ತೆಗೆದುಕೊಂಡು ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡ್ಕೊಳ್ಳಿ. ಓಕೆ, ಇದು ಮೈಸೂರಲ್ಲಿ ಆಗಿರುತ್ತೆ. ಮತ್ತು ಇಲ್ಲಿ ನಿಮಗೆ ಅಡ್ರೆಸ್ ಬೇಕಲ್ಲ, ಅಡ್ರೆಸ್ ಕೆಳಗಡೆ ಕೊಟ್ಟಿದ್ದೀನಿ, ಅಡ್ರೆಸ್ ಕೆಳಗಡೆ ಇಲ್ಲಿ ಕೊಟ್ಟಿದ್ದೀನಿ, ನೀವು ವಿವರವಾಗಿ ಓದ್ಕೊಳ್ಳಿ. ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿ, ನಾಗಮ್ಮ ಆಸ್ಪತ್ರೆ ಆವರಣ, ನಜರಾಬಾದ್, ಮೈಸೂರು ಜಿಲ್ಲೆ, ಮೈಸೂರು. ಓಕೆ, ಇಲ್ಲಿ ನೀವು ನೋಡ್ಕೋಬೋದು, ಇಂಗ್ಲೀಷಲ್ಲಿ ಕೊಟ್ಟಿದ್ದೀನಿ, ಕನ್ನಡದಲ್ಲೂ ಕೊಟ್ಟಿದ್ದೀನಿ. ನೀವು ಓದ್ಕೊಂಡು ನೀವು ಉಂಟಲ್ಲ ಇಂಟರ್ವ್ಯೂಗೆ ಅಟೆಂಡ್ ಮಾಡ್ಕೊಳ್ಳಿ. ಓಕೆ, ಹಾಗೆ basic information about D H W S ಇದು ಯಾವುದು ಅಂತ ಇಲ್ಲಿ ಕೊಟ್ಟಿದ್ದೀನಿ, ನೀವು ಓದ್ಕೋಬೋದು. ಮತ್ತು ಕೀ ಬೆನಿಫಿಟ್ಸು ಕೂಡ ಇದೆ ನಿಮಗೆ. ಹಾಗೆ main content D H F requirement overview ಇಲ್ಲಿ ನೋಡ್ಕೋಬೋದು, ಯಾವ ಯಾವ ಪೋಸ್ಟ್ ಇದೆ ಅಂತ. ಮೆಡಿಕಲ್ ಆಫೀಸರ್ ಇದೆ, ಸ್ಟಾಫ್ ನರ್ಸ್ ಇದೆ, ಫಾರ್ಮಸಿಸ್ಟ್ ಇದೆ, Lab Technician, ಹಾಗೆ ಹೆಲ್ತ್ ಇನ್ಸ್ಪೆಕ್ಟರ್, ಅಕೌಂಟೆಂಟು, ತುಂಬ ಪೋಸ್ಟಲ್ಲಿ ಅವೈಲೇಬಲ್ ಇದೆ. ನೀವು ಇಲ್ಲಿ ಓದ್ಕೋಬೋದು. ಓಕೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಕೊಟ್ಟಿದ್ದಾರೆ. ನೀವು ಏನೆಲ್ಲ ಆಗಿರಬೇಕು ಮೆಡಿಕಲಲ್ಲಿ, ಮೆಡಿಕಲ್ ಆಫೀಸರಿಗಾಗಿ M B B S, B A M S ಹೀಗಾಗಿರಬೇಕು. ಹಾಗೆ ಸ್ಟಾಫ್ ನರ್ಸಿಗೂ ಏನಾಗಿರ್ಬೇಕು, ಬಿ ಎಸ್ ಸಿ ಮತ್ತು ಜಿ ಎನ್ ಎಮ್ ಆಗಿರಬೇಕು. ಮತ್ತು ಫಾರ್ಮಸಿಸ್ಟು ಇಲ್ಲಿ ಡಿಪ್ಲೊಮಾ ಮತ್ತು ನಿಮ್ಮದು ಡಿಗ್ರಿ ಫಾರ್ಮಸಿ ಆಗಿರಬೇಕು. ನಂತರ Lab Technician ಮತ್ತು ANM ಮತ್ತು ಕ್ಲಾ ಕ್ಲಾರಿಕಲ್ ಅಡ್ಮಿನ್ ಸ್ಟಾಫು, ಇದು ಎಲ್ಲ ಪೋಸ್ಟಲ್ಲಿ ಅವೈಲೇಬಲ್ ಇದೆ. ಮತ್ತು ನಿಮ್ಮದು ಎಲ್ಲನೂ ವಿವರವಾಗಿ ನಿಮಗೆ ಸೂಟ್ ಆಗುವಂಥ ಕೆಲಸದ ಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ.
ಮತ್ತು ಏಜ್ ಲಿಮಿಟ್ ಉಂಟಲ್ಲ, ಮೂವತ್ತೈದರಿಂದ ಹದಿನೆಂಟರಿಂದ ನಲ್ವತ್ತು ಅಂತ ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ಕೋಬೋದು. ಮತ್ತು ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ ಇಲ್ಲಿ. ಒಂದರಿಂದ ಎರಡು ವರ್ಷ ನೀವು ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಫ್ರೆಷರ್ಸ್ ಕೂಡ ಇದರಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಓಕೆ, ಕೆಲವೊಂದು ಪೋಸ್ಟ್ಗಳೇ ಅವೈಲೇಬಲ್ ಇದೆ. ಓಕೆ, ಅಪ್ಲಿಕೇಶನ್ ಪ್ರೊಸೆಸ್ ಇದೆಯಲ್ಲ, ಯಾವ ರೀತಿ ನೀವು ಇಲ್ಲಿ ಅಪ್ಲೈ ಮಾಡೋದು ಅದನ್ನು ಓದ್ಕೊಳ್ಳಿ. ಓಕೆ, ವಿಸಿಟ್ ಮಾಡ್ಕೊಳ್ಳಿ ಅಫಿಷಿಯಲ್ ವೆಬ್ಸೈಟಿಗೆ. ಇಲ್ಲಿ ಕ್ಲಿಕ್ here ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ವೆಬ್ಸೈಟಿಗೆ ವಿಸಿಟ್ ಮಾಡ್ತೀರಾ. ನಂತರ ಇಲ್ಲಿ ಉಂಟಲ್ಲ ಲೊಕೇಟ್ the requirement section, ನಿಮಗೆ ಯಾವ ಸೆಕ್ಷನಲ್ಲಿ ನಿಮಗೆ ಬೇಕೋ ಅದನ್ನು ನೋಡ್ಕೊಳ್ಳಿ. ನಂತರ download the notification P D F ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಅಪ್ಲಿಕೇಶನ್ ಫಾರಮನ್ನು ಫಿಲ್ ಮಾಡ್ಕೊಳ್ಳಿ. ಓಕೆ, ಹಾಗೆ ಅಪ್ಲಿಕೇಶನ್ ಫೀಸು if applicable, ಕೆಲವೊಮ್ಮೆ ಅಪ್ಲಿಕೇಶನ್ ಫೀಸ್ ಅಂತ ಇರುತ್ತೆ, ಅದನ್ನು ನೀವು ಪೇ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಫ್ರೀ ಆಗಿರುತ್ತೆ. ಓಕೆ, ನಂತರ ಸಬ್ಮಿಟ್ ಮಾಡ್ಕೊಳ್ಳಿ. ನಂತರ ಪೇಪರ್ನ ಪ್ರಿಂಟ್ ತೆಗೆದುಕೊಳ್ಳಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಇದೆಯಲ್ಲ, ನಿಮಗೆ script of application, written exam, interview, document verification, final merit list publication ಆಗಿರುತ್ತೆ. ಓಕೆ, ನಿಮಗೆ ಇಲ್ಲಿ ಬೆನಿಫಿಟ್ ಇದೆಯಲ್ಲ, ಗೌರ್ಮೆಂಟ್ ಜಾಬ್ ಸೆಕ್ಯೂರಿಟಿ ಇರುತ್ತೆ, ಅಟ್ರಾಕ್ಟ್ ಸ್ಯಾಲ್ರಿ ಇರುತ್ತೆ, ವರ್ಕ್ ಲೈಫ್ ಬ್ಯಾಲೆನ್ಸ್ ಇರುತ್ತೆ, ಹಾಗೆ ಪೆನ್ಷನು, ಸರ್ವಿಸು ಮತ್ತು ಹೆಲ್ತ್ ಇನ್ಸೂರೆನ್ಸು, ಕರಿಯರ್ ಪ್ರೋಗ್ರೆಷನ್, ತುಂಬ ಎಲ್ಲ ಬೆನಿಫಿಟು ನಿಮಗೆ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಸಿಗುತ್ತೆ. ಓಕೆ, ಮತ್ತು ಇಲ್ಲಿ ಕೆಳಗಡೆ ನೋಡ್ಕೋಬೋದು, why D W roles are important. ಇಲ್ಲಿ ಕೆಳಗಡೆ ನೋಡ್ಕೋಬೋದು ಯಾಕೆ ಇದು ನಿಮಗೆ ಮಹತ್ವವಾಗಿದೆ, ಎಲ್ಲನೂ ಓದ್ಕೊಳ್ಳಿ. ಹಾಗೆ ಕೆಲವೊಂದು ಕ್ವಶನ್ಗಳಿಗೆ ಇಲ್ಲಿ ಆನ್ಸರ್ ಮಾಡಲಾಗಿದೆ, ಆನ್ಸರ್ನು ಓದ್ಕೊಳ್ಳಿ, ಕ್ವಶನ್ ಓದ್ಕೊಂಡು ಆನ್ಸರು ಓದ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ಅವರಿಗೂ ಈ ಕೆಲಸದಲ್ಲಿ ಅವಶ್ಯಕತೆ ಇದ್ದರೆ ನೀವು ಅವರಿಗೆ ಸಹಾಯ ಮಾಡಿ ಕೊಡ್ಬೋದು ಫ್ರೆಂಡ್ಸು. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.